ಅಂತ ಏನು ಕುಮಾರಸ್ವಾಮಿ ಅವರು ಒಂದು ಅವಕಾಶ ಮಾಡಿಕೊಟ್ರು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸತಿ ಎಂ ಎಲ್ ಎ ಎಲೆಕ್ಷನ್ ನಿಂತು ಸ್ವಲ್ಪ ಅಂತರದಲ್ಲಿ ನಾನು ಸೋತೆ. ಆದ್ರೇನು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಈ ಎಂ ಪಿ ಎಲೆಕ್ಷನ್ ನೀನೇ ನಿಲ್ಲಬೇಕು, ನೀನೇ ಕಂಟೆಸ್ಟ್ ಮಾಡಬೇಕು ಅಂದಾಗ ಬಿಜೆಪಿ ಮತ್ತೆ ಜೆಡಿಎಸ್ ಎಲ್ಲ ತಾಲೂಕಿನ M L A candidates, M L A ಯಾರಾಗಿದ್ದಾರೋ ಮತ್ತೆ ನಮ್ಮ ಸಂಸದರು ಮತ್ತೆ ಎಂ ಎಲ್ ಸಿಗಳು ಎಲ್ಲರೂ ಒಗ್ಗಟ್ಟಾಗಿ ಮಲ್ಲೇಶ್ ಬಾಬು ನಿಲ್ತ್ರೆ ಗೆಲ್ತೀವಿ ನಾವು, ಈ ಒಂದು ಸೀಟ್ ನಾವು ಮೋದಿ ಅವ್ರು ಗೆದ್ದು ಕೊಡ್ತೀವಿ ಅಂತ ಒಂದು ನಂಬಿಕೆ ಇಟ್ಕೊಂಡ್ರು. ಆ ನಂಬಿಕೆ ಉಳ್ಸಕ್ಕೆ ಇವಾಗ ನಾವು ನಿಮ್ ಮುಂದೆ ಬಂದಿದ್ದೀವಿ. ದಯವಿಟ್ಟು ಒಂದು ಅವಕಾಶ ಮಾಡ್ಕೊಡಿ. ಯಾಕಂದ್ರೆ ನಮ್ ತಂದೆ ತಾಯಿ ಏನ್ ಸೇವೆ ಮಾಡಿದ್ರು ಆ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡ್ಕೊಡಿ ಅಂತ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಏನು ಡೆಲ್ಲಿಯಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ಅಮಿತ್ ಶಾ ಅವರು, ಅವ್ರ ಜೊತೆ ಏನು ದೇವೇಗೌಡರು ಮತ್ತೆ ಕುಮಾರಣ್ಣ ಮಾತಾಡ್ಕೊಂಡು ಅವರು ಆಶೀರ್ವಾದ ಮಾಡಿದ್ದಾರೆ. ಆ ಹಿರಿಯರ ಆಶೀರ್ವಾದ ನನಗಿದೆ, ನಾನು ಗೆದ್ದೇ ಗೆಲ್ತೀನಿ ನಿಮ್ಮ ಆಶೀರ್ವಾದ ಇಂದ ಇವತ್ತು ನಿಮ್ ಮುಂದೆ ಬಂದಿದ್ದೀನಿ. ಏನು ಎರಡು ಸತಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತ್ರೇನು ಜನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ. ನಿಮ್ಮ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಅದ್ರ ಜೊತೆ ಏನು ನಮ್ಮ ಪಕ್ಷದ ಮುಖಂಡರು ದೇವೇಗೌಡರು ಮತ್ತೆ ಕುಮಾರಣ್ಣ ಏನು ಸೇವೆಗಳು ಮಾಡ್ಕೊ ಬಂದರು, ನಿಮಗೆ ಏನು ಕೆಲಸಗಳು ಮಾಡ್ಕೊಟ್ಟಿದ್ದಾರೋ ಅದು ಒಂದು ಅವಕಾಶ ನನಗೂ ಮಾಡ್ಕೊಡಿ ಅಂತ ಅವರು ನನಗೆ ಹೇಳಿದ್ದಾರೆ. ಅದ್ರ ಜೊತೆ ನಮ್ಮ ಸಂಸದರು ಹೇಳಿದ್ರೆ, ಯಾಕಂದ್ರೆ ಪ್ರತಿ ಮನೆಗೆ ಮೋದಿಯವರು ಗ್ಯಾಸ್ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ. ಇವೆಲ್ಲ ಮಾಡಿದ್ಮೇಲೆ ಇವಾಗ ಏನು ನಮ್ಮ ಶಾಸಕರು ವೆಂಕಟೇಶ್ವರ ಅವರು ಹೇಳ್ತಾರೆ, ಸುಮಾರು ಮೂರ್ ಸಾವಿರ ಎಕರೆ ಇಲ್ಲಿ K D B land acquire ಮಾಡಿಕೊಂಡು ಒಂದು ಕಾರ್ಖಾನೆಗಳು ಮಾಡಿ ಯುವಕರಿಗೆ ಇಲ್ಲಿ ಕೆಲಸ ಕೊಡಿಸ್ತೀವಿ ಅಂತ ಏನು ಒಂದು ಆ ನಿಟ್ಟಿನಲ್ಲಿ ಹೋಗ್ತಾ ಇದಾರೋ ಅವ್ರಿಗೋಸ್ಕರ ನೀವು ಏನು ಈ ಎಲೆಕ್ಷನ್ ಗೆಲ್ಸ್ಕೊಟ್ಟಿದ್ದೀರಾ, ನಿಮ್ಮ ಸಹಕಾರ ಅವ್ರ ಜೊತೆ ಇರಬೇಕು ಅಂತ, ಮತ್ತೆ ಏನು ಕೇಂದ್ರದಿಂದ ನಮ್ಮ ನನ್ನ ಕೈಯಿಂದ ಏನಾಗುತ್ತೋ ಆ ಕೆಲಸಗಳು ಮಾಡ್ಕೊಡ್ತೀವಿ ಅಂತ ಒಂದು ನಿಟ್ಟಿನಲ್ಲಿ ನಿಮ್ಗೆ ಒಂದು ಭರವಸೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ನಿಮ್ಮ ಸೇವೆ ಮಾಡಕ್ಕೆ. ಏನು ನನ್ನ ಸೀರಿಯಲ್ ನಂಬರ್ ಎರಡು ಅಂತ ಏನಿದೆಯೋ, ಯಾಕೆ ನಿನ್ನೆ ಅಶೋಕ್ ಅಣ್ಣ ಅವ್ರು ಬಂದಿದ್ರು, ಏನ್ ನಿನ್ ನಂಬರು ಅಂದ್ರೆ ಎರಡು ಅಂದೆ. ಅವ್ರು ಹಿಂಗ್ ಹಿಂಗ್ ಹಿಂಗಂದ್ರು, ಹಿಂಗ್ ಹಿಂಗಂದ್ರೆ ಏನ್ ಹೇಳಿ ಎರಡನೇ ನಂಬರ್ ಗೆದ್ದಿದ್ದೀವಿ ಅಂತ, ವಿಕ್ಟ್ರಿ ಅಂತ, ಗೆಲ್ತೀವಿ ಅಂತ. ಅದಕ್ಕೆ ದಯವಿಟ್ಟು ಸೀರಿಯಲ್ ನಂಬರ್ ಎರಡು ತೆನೆ ಹೊತ್ತ ರೈತ ಮಹಿಳೆ ಏನು ನೀವು ವೆಂಕಟೇಶ್ವರ ರೆಡ್ಡಿ ಅವ್ರಿಗೆ ನೀವು ಹಾಕಿದಿರೋ ಜೆಡಿಎಸ್ ಪಕ್ಷದ ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕಿ.